ಎಲ್ಲಾರು ಹೇಳ್ತಾನ ನೋಡ.
ಅಣ್ಣ ಎಟ್ಟು ಫೀಲಾಗಿ ಹಾಡ್ಯಾನ ಅಂತಂದಿಲ್ವ, ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ ನಿನಗೆ. ಇದ ಒಂದು ಹಾಡಲ್ಲ, ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲಣ್ಣ.
ಹಾ ಅಣ್ಣ
ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರ್ಸೋನ ಒಬ್ಬ ಕಲಾವಿದ ಅನ್ನೋದು ಪರ್ಸೋನಾಗ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆ್ಯಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆರ್ಟ್ ಎಜುಕೇಶನ್ ಮಾಡಿಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು ಎರಡೂವರೆಯಿಂದ ಮೂರು, ಮೂರುವರೆ, ನಾಲ್ಕು ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು ಐದು ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ನಾ ಅಣ್ಣ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಪ- ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು. ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರುದಿನ ಚಿಕ್ಕ ಪರ್ಸಲ್ಗೆ ಪೋಲ್ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನು ಕೇಳ್ರಿ. ಅಣ್ಣನೂ ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನು ಅಣ್ಣ ಬರೆದ ಸಾಹಿತ್ಯ ರೂಪದೊಳಗೆ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರಣ್ಣ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬನೊಂದು ಪ್ರೇಮಪ್ಪ, ನೀ ಅಲ್ಲನ ಬಾಯ್ಲಿ, ನೀ ಅಲ್ಲ ಹೇಳು.
ದೊಡ್ಡ ಅಣ್ಣ ಮಾಡ್ಯಾನಂತ ಇನ್ನು ಸಣ್ಣ ಅಣ್ಣ ಮಾಡೋದಲ್ಲ ಅಣ್ಣ. ಆ್ಯಕ್ಚುಲಿ ಈ ಫೀಲ್ಡಿಗೆ ಬಂದಿದ್ದ ಮಿರಾಕಲ್ ರೀ ರಮೇಶ. ನಾನು ನಾ ಫಸ್ಟ್ ಭಜನೆ ಕಲಾವಿದ, ಮುಂದೆ ಜಾನಪದ ಕಲ್ತಿದ್ದ ಫಸ್ಟ್ ನಮ್ಮ ಪಿ ಕೆ ಬಾಸ್ ಜಾನಪದ ಹಾಡ್ಕೊತ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿನ. trending Star ಆಗೇನಿ ಅಂದ್ರೆ ಫಸ್ಟ್ ನಾನು ಒಂದು ಹಾಡಿಲ್ರಿ, ಹಾಡಿರ್ತಕ್ಕಂಥ ಎಲ್ಲ ಹಾಡು ಬೇಕಾದ್ ನೋಡ್ರಿ, ನೀವು ಸರ್ಚ್ ಮಾಡ್ರಿ. ಈಗ ರೀಸೆಂಟಾಗಿ ಒಂದು ಎರಡು ಮೂರು ನಾಲ್ಕೈದು ಹಾಡಿರ್ಬೋದು ಅಟ್ಟೆ. ಅದಕ್ಕಿಂತ ಪೂರ್ವದೊಳಗೆ ಭಾಳ ರೀಸೆಂಟಾಗಿ ನಾ ಎಲ್ಲ ಹಾಡ ಇವತ್ತಿಗೂ ಕೂಡ ನನ್ನ ಮೊಬೈಲ್ ಒಳಗೆ ಅಣ್ಣ ಹಾಡಂಗಿಲ್ರಿ. ಅಣ್ಣನು ಎಟ್ಟು ಹಿಂದೆ ಹಾಡು ಕೈ ಬಿಟ್ಟನಲ್ಲ ಅವನ್ನೆಲ್ಲ ಹುಳ್ಳು ಟ್ರೆಂಡ್ ಮಾಡತ್ತೀನಿ. ಪಿ ಕೆ ಬಾಸನ್ನ ಹಾಡು ಎಟ್ಟದ ಒಟ್ಟು ಟ್ರೆಂಡ್ ಮಾಡೋದ ಈ ಎಂ ಕೆ ಬಾಸ್ ಕರ್ತವ್ಯ ರೀ ಅಣ್ಣ. ಅದನ್ನ ಹಾಡೇ ಹಾಡ್ತೀನಿ.
ಇಲ್ಲ, ನಾವು ಹಾಡಿರ್ತಕ್ಕಂಥ ಹಾಡುಗಳು ನಮಗೆ ಹಾಡೋಕೆ ಆಗ್ಲಿಕ್ಕೆ ಅಷ್ಟೇ ಹೊತ್ತ ಅದು ನಮ್ಮ ಹಾಡುಗಳು ತಗೊಂಡು ನೀವು ಟ್ರೆಂಡ್ ಮಾಡ್ಕೊತ ಹೊಂಟಿಲ್ಲ, ಅದಕ್ಕೆ trending Star ಇರ್ತಾರ ಮೈಲಾರಿಗೆ. Thank you, thank you ಚಿನ್ನ.
Thank you. Oh D boss, thank you. ಈಗ ಒಂದು ಗೀತೆ ನಿಮ್ಗೆಲ್ರಿಗೋಸ್ಕರ ಕೇಳಿ ಆನಂದಿಸಿ ಸೌಂಡ್.